Thiruchitrambalam Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಏನು ಹೇಳಲಿಕ್ಕಿದೆ ಹೇಳು.
ಅದೇ ಗುರುಗಳೇ, ಈಗ ನಿನ್ನೆ ಆದ ಇನ್ಸಿಡೆಂಟು, ಈ ಇದರಲ್ಲಿ ಎಲ್ಲ ಕಡೆನೂ ಒಂಥರ ಹೋಗಿದ ಕಡೆ ಎಲ್ಲ ಒಂದೊಂದು ನೆಗೆಟಿವ್ ಆಗ್ತಾಯಿದೆ.
ಹೋಗಿದ ಕಡೆ ನೆಗೆಟಿವ್ ಆಗ್ತಿದೆ ಅಂತೇಳಿ
ಅಂದರೆ ಇರೋ ಜಾಗದಲ್ಲಿ ಅಲ್ಲಿ ನೆನ್ನೆ ಆಗಿದ್ದ ಇನ್ಸಿಡೆಂಟು ತುಂಬ ಬೇಜಾರಾಯಿತು ನನಗೆ.
ಬೇಜಾರು ಮಾಡಿ ಏನು ಪ್ರಯೋಜನ ಇಲ್ವಾ? ಏನಾಗಬೇಕು ಅದೇ ಆಗೋದು ಈ ಪ್ರಪಂಚದಲ್ಲಿ. ಯಾಕೆ ಬೇಜಾರು ಮಾಡೋದು? ಹಾಂ, ಸತ್ಯವನ್ನು ತಿಳಿದಿದ್ದವ ಬೇಜಾರು ಮಾಡ್ತಾನೆ, ಸತ್ಯವನ್ನು ಅರ್ಥ ಮಾಡಿಕೊಳ್ಳದಿದ್ದವ ಜಗಳ ಮಾಡ್ತಾನೆ, ಸತ್ಯವನ್ನು ಅರ್ಥ ಮಾಡಿಕೊಳ್ಳದವ ದ್ವೇಷ ಮಾಡ್ತಾನೆ. ಹಾಂ, ಸತ್ಯವನ್ನು ತಿಳಿದರೆ ಆಯ್ತು, ನಡಿಬೇಕಿತ್ತು ನಡೀತು, ಏನೋ ಒಂದು ವಿಷಯವನ್ನು ಹೇಳ್ತಾರೆ ಅಲ್ವಾ?
ಅದಕ್ಕೇನೋ ಒಂದು
ಹಾಂ, ಪರವಾಗಿಲ್ಲಪ್ಪ, ಏನೋ ಆಗಬೇಕಿತ್ತು, ದೊಡ್ಡದಾಗಬೇಕಿತ್ತು, ಸಣ್ಣದರಲ್ಲಿ ಹೋಯ್ತು, ಚಿಂತೆ ಮಾಡಬೇಡ, ಅದು ಇಲ್ಲಿ ಆದ ಕಾರಣ ಹಾಂ ತಲೆ ಬಿಸಿ ಮಾಡಬೇಡ, ಬೇರೆ ಹೊರಗೆ ಆಗ್ತಿದ್ರೆ ಏನಾಗ್ತಿತ್ತು ಎಂಬ ವಿಚಾರ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು.
ಹ್ಞೂ ಹ್ಞೂ ಅರ್ಥ
ಆಗ ಸರಿಯಾದ ಸಮಯಕ್ಕೆ ನಾವು ಇಲ್ಲಿ ಬಂದು ಮುಟ್ಟಿದ್ದೇವೆ.
ಹಾಂ
ಅದಕ್ಕೆ ಕಾರಣ ಏನು? ನಿಮ್ಮ ಸೇವೆ.
ಸರಿ,
ಅದಕ್ಕೆ ಕಾರಣ ನಿಮ್ಮ ಸೇವೆ, ನಿಮ್ಮ ಗುರುಭಕ್ತಿ. ಏನು ದೊಡ್ಡ ಒಂದು ಅವಘಡ ಆಗೋದು ಸಣ್ಣ ರೀತಿಯಲ್ಲಿ ಇಲ್ಲಿ ಬಂದ ನಂತರ ಇದರೊಳಗೆ ಸಣ್ಣ ಒಂದು ಲೈಟ್ ಕಂಬಕ್ಕೆ ತಾಗಿ ನಿಂತೋಯ್ತು.
ಚಿಕ್ಕ
ಅರ್ಥ ಆಯ್ತಾ?
ಹಂಗಾಗಿ
ಅದೇ ಹೇಳೋದು, ಒಂದು ಏನು ಹೇಳೋದು, ದೊಡ್ಡ ಒಂದು ಅನಾಹುತವನ್ನು ದಾಟಿದ್ದಿ ಅಂತ ಹೇಳೋದು.
ಅವನಪ್ಪ
ಇದು ನಮಗೆ ತಿಳಿದಿರುವಂಥ ಸತ್ಯ. ಇದು ನಾವು ಹೇಳ್ಬೋದು, ಅದು ನೀವು ಹೇಗೆ ಅರ್ಥ ಮಾಡ್ತೀರಿ ನಮಗೆ ಗೊತ್ತಿಲ್ಲ.
ಇಲ್ಲ ಗುರುಗಳೇ, ಇಲ್ಲ, ಲಾ ಲಾಸ್ಟ್ ಹಂಗೆ ಅನಿಸ್ತು. ಬಟ್ ನನ್ನಿಂದ ಒಂದು ಒಂದು ಲೈಟ್ ಕಂಬ ಅಲ್ಲಿ ಒಂದು ಪಿಲ್ ಇತ್ತಲ್ಲ, ಅದು ನನ್ನ ನಾನು ಹಾಳು ಮಾಡಿದೆ ಪರಿಶ್ರಮ ಆಶ್ರಮ
ಇಲ್ಲ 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 ಇಲ್ಲ, ಖಂಡಿತವಾಗಿ ಇಲ್ಲ. ಅದು ಎಷ್ಟೋ ವಿಧದಲ್ಲಿ ನಾವು ಯೋಚನೆ ಮಾಡಿ ನೋಡಬೇಕು. ಅದು ಹಾಗೆ ಆಗದಿರ್ತಿದ್ರೆ ಅದರಿಂದ ಏನೋ ಒಂದು ಅನಾಹುತ ಕೂಡ ಬರಲಿಕ್ಕೆ ಸಾಧ್ಯತೆ ಇರ್ತಿತ್ತು. ಯಾರಿಗಾದ್ರೂ ಇಲ್ಲಿ ಏನೋ ತೊಂದರೆ ಆಗ್ತಿತ್ತು, ಏನೋ ಒಂದು ಗಾಳಿ ಬಂದು, ಏನೋ ಒಂದು ಇದು ಬಂದು ಕರೆಂಟ್ ಸಮಸ್ಯೆ ಆಗ್ತಿತ್ತು, ಅನೇಕ ರೀತಿಯ ಸಮಸ್ಯೆಗಳಾಗಕ್ಕೆ ಸಾಧ್ಯತೆ ಇರ್ತಿತ್ತು. ಅದು ಯಾವುದೋ ರೀತಿಯಲ್ಲಿ ದೊಡ್ಡದಾಗೋದು ಬೇಡ, ಆ ಸಣ್ಣದಲ್ಲೇ ಮುಗೀಲಿ.
ಅದು
ಅದು ಆ ಕಡೆ ಇರ್ಬೋದು, ಈ ಕಡೆ ಇರ್ಬೋದು. ಅರ್ಥ ಆಯ್ತಾ?
ಅದು ಹಿಂಗೆ ಬಿದ್ದಿಲ್ಲ ಗುರುಗಳೇ, ಅದು ಲೆಫ್ಟ್ ಸೈಡ್ಗೆ ಉಜ್ಕೊಂಡು ಇದಾಯಿತು ಅದು.
ಹಾಂ, ಅಲ್ಲಲ್ಲ ಹೇಳೋದು ಅರ್ಥ ಆಯ್ತಾ?
ಅದನ್ನೇ ಇವರು
ಈಗ ಇದು ಆದ ಕಾರಣ ಇದು ಆಗದೆ ಇರ್ತಿದ್ರೆ ವಿಷಯ ಹೇಳೋದು ಬೇರೆ ರೀತಿಯಲ್ಲಿ ಆದರೂ ಅದು ಆಗ್ತಿತ್ತು, ಆಗ್ತಿದ್ರೆ ಇಲ್ಲಿ ಇದ್ದವ್ರಿಗೆ ಏನಾದರೂ ಸಮಸ್ಯೆ ಆಗ್ತಿತ್ತು ಅಂತ ಹೇಳೋದು.
ಹಾಂ ಬೇರೆ ಇಲ್ಲ. ಹಾಂ ಆಗ್ತಿತ್ತು. ಹ್ಞೂ
ಅದೇ ಹೇಳೋದು, ಈಗ ನಿನ್ನಿಂದ ತಪ್ಪಾಯಿತು ಅಂತ ಹೇಳೋದು ನೀನು, ಅರ್ಥ ಆಯ್ತಾ?
ಹ್ಞೂ
ಆ ತಪ್ಪಲ್ಲ ಅಂತ ಹೇಳೋದು, ಅದು ನಡಿಬೇಕಿತ್ತು, ನಡೆದು ಹೋಯಿತು ಅಂತ ಹೇಳೋದು ಇಷ್ಟೇ.
ಸರಿ.
ಇದಕ್ಕೆಲ್ಲ ಚಿಂತೆ ಮಾಡಲಿಕ್ಕೆ ಏನಿಲ್ಲ. ಹಾಂ
ಇಲ್ಲೇ ಇಲ್ಲೇ ಕೂತ್ಕೊಂಡೆ ಗುರುಗಳೇ, ಅವ್ರು ಬಂದಿರೋದು ನೀವು ನೋಡಿಲ್ಲ ಅಂದ್ರೆ ನನ್ನ ನನ್ನ ಇದು ಅವರಲ್ಲಿಂದ ನಡ್ಕೊಂಡ್ ಬಂದಿದ್ದಾರೆ ಅನ್ನೋದು ನೀವೊಂದು ಸಣ್ಣ ಸೂಕ್ಷ್ಮ ಅಂದರೆ ಅವ್ರ ಕೈ ಅವ್ರ ಕಡೆಯಿಂದ ಹೇಳಿ ಕಳಿಸಿದ್ರಿ.
ಹಾಂ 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 ಖಂಡಿತವಾಗಿ
ಆ ಭಕ್ತಿ ನಮಗೆ
ಅದು ಅವರವರ ಅಂತರಾತ್ಮದ ಭಕ್ತಿ, ಅರ್ಥ ಆಯ್ತಲ್ವಾ? ಒಬ್ಬ ನಿಜ ಭಕ್ತನಾದವನು ಗುರುವೇ ಅಂತ ಹೇಳಿಕೊಂಡು ಬರುವಾಗ, ಹತ್ರ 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 ಬರುವಾಗ ಯಾರೋ ಬಂದಿದ್ದಾರಲ್ಲ ಅಂತ ಅನಿಸ್ತದೆ, ಯಾರೋ ಇದ್ದಾರಲ್ಲ ಅಲ್ಲಿ, ಯಾರೋ ಒಬ್ಬರು ಗುರು ದರ್ಶನಕ್ಕೆ ಬಂದಿದ್ದಾರಲ್ಲ ಅಂತೇಳಿ ತನ್ನಿಂದ ತಾನಾಗಿ ಅದು ಅರ್ಥ ಆಗ್ತದೆ. ಅದು ಪ್ರಕೃತಿ ಮಾಡೋ ಕೆಲಸ, ಕಾಲ ಮಾಡೋ ಕೆಲಸ, ಅದು ನಮಗೂ ಗೊತ್ತಿರೋದಿಲ್ಲ. ಅರ್ಥ ಆಯ್ತಾ? ಯಾಕೆ ಬೇಕಾಗಿ ಆಗ್ತಾ ಉಂಟು ಅಂತೇಳಿ.
ಇಲ್ಲ
ಹಾಂ, ಅದು ಆಗ್ತದೆ, ನಾವು ನೆನೆಸಿದ್ದು ನಡೀತದೆ ಎಂಬ ವಿಚಾರ ನಮಗೆ ಗೊತ್ತಾದರೆ ಅಲ್ಲಿಗೆ ಅದು ಮುಗೀತು ವಿಷಯ.
ಈ
ಅದು ಗೊತ್ತಾಗಬಾರ್ದು ಅಂತ ಹೇಳೋದು. ಅವರವರ ಸ್ಥಿತಿ, ಅವರವರ ಶಕ್ತಿಯ ಸ್ಥಿತಿ ಉಂಟಲ್ವ, ಅವರವರಿಗೆ ತಿಳಿಬಾರ್ದು ಅಂತ ಹೇಳೋದು. ಅವರವರಿಗೆ ತಿಳಿದ ಕೂಡಲೇ ಅದು ಅಹಂಕಾರ ಬಂದು ಬಿಡ್ತದೆ ಅಂತ ಹೇಳೋದು. ಅದು ಓಂಕಾರ ಬರೋದಿಲ್ಲ ಅಂತ ಹೇಳೋದು. ಏನು ತಿಳಿಯದಂತೆ ಇರಬೇಕು, ತಿಳಿದು ತಿಳಿಯದಂತೆ ಇರಬೇಕು ಎಲ್ಲ ವಿಚಾರದಲ್ಲಿ. ಆಗ ಅದು ಖುಷಿ ಕೊಡ್ತದೆ ಅಂತ ಹೇಳೋದು, ಸಂತೋಷ ಕೊಡ್ತದೆ ಅಂತ ಹೇಳೋದು, ಆನಂದ ಕೊಡ್ತದೆ ಅಂತ ಹೇಳೋದು. ಒಬ್ಬ ಕಣ್ಣು ಎದುರಿಗಿದ್ದವನು ಸುಳ್ಳು ಹೇಳ್ತಾನೆ, ಸಾವಿರ ರೀತಿಯಲ್ಲಿ ಏನೋ ಒಂದು ಮಾಡ್ತಾನೆ ಅಂತ ಹೇಳುವಾಗ ಅದು ಇಲ್ಲಿ ಗೊತ್ತಾಗುವ ಸಮಯದಲ್ಲಿ ಅರ್ಥ ಆಯ್ತಲ್ವ? ಇಲ್ಲಿ ಅಂತಲ್ಲ, ತಿಳಿದವರಿಗೆ, ಯೋಗಿಗಳಿಗೆ, ಜ್ಞಾನಿಗಳಿಗೆ ಗೊತ್ತಾಗುವಾಗ ಅವರು ನಗ್ತಾ ಇರ್ತಾರೆ ಮನಸ್ಸಿನೊಳಗೆ.
ನಿಜ
ಅರ್ಥ ಆಯ್ತಾ? ಆದರೆ ಅವರು ಹೇಳಲಿಕ್ಕೆ ಹೋಗೋದಿಲ್ಲ ಅದಲ್ಲ ಅಂತೇಳಿ.
ನಿಜ ನಿಜ ಗುರು.
ಅದು ಹೇಳಲಿಕ್ಕೆ ಹೋಗೋದಿಲ್ಲ, ಹೇಳಬಾರ್ದು, ಅದು ಪ್ರಕೃತಿಗೆ ವಿರುದ್ಧ. ಇನ್ನು ಕೆಲವರು ಹೇಳುವವರಿದ್ದಾರೆ ಕೂಡಲೇ, ಅವರು ನನಗಿದೆಲ್ಲ ಗೊತ್ತಿದೆ ಅಂತೇಳಿ, ಹೇಗೆ ಹೀಗೆ ಮಾಡಿದ್ಯಲ್ವ, ಹೀಗೀಗೆ ಆಗಿದಲ್ವ ಅಂತೇಳಿ ಹೇಳಿದ ಕೂಡಲೇ ಭಯ ಆಗ್ತದೆ.
ನಿಜ
ಅರ್ಥ ಆಗ್ತದ? ನಾವು ಏನು ಹೇಳಿದರೂ ಏನು ಮಾಡಿದರೂ ನಡೆಯುವುದು ನಡೆದೇ ನಡೀತದೆ ಎಂಬ ಸತ್ಯ ತಿಳಿದಿದ್ದರೆ ಬೇರೆ ಏನು ಬೇಡ. ನಾವು ಏನೋ ಮಾಡಿದರು, ನಾವೆಷ್ಟೇ ಒಳ್ಳೆಯದು ಹೇಳಿದರು, ನಡೆಯುವ ಕೆಲಸ ನಡೆದೇ ನಡೀತದೆ. ಇದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಆಗೋದಿಲ್ಲ. ಇದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಆಗೋದಿಲ್ಲ.
ಯಾರಿಗಲ್ಲ ಎಷ್ಟೋ ಜನಕ್ಕೆ ಒಂದೊಂದ್ಸರಿ ವಾಪಸ್ ಹೋಗಿದ್ದಾರೆ ಗುರುಗಳೇ, ಅಂದರೆ ದರ್ಶನ ಸಿಗದೆ ತಂದು.
ಏನು ಮಾಡಲಿಕ್ಕಾಗ್ತದೆ
ಈಗ ನಾನು ಅದೇ ನಮ್ಮ ಸ್ನೇಹಿತರೆಲ್ಲ ನೀವು ಬಂದಿದ್ದ ದಿವಸ ಮೊದಲನೇ ದಿವಸನೇ ಗುರುಗಳದು ನಿನಗೆ ದರ್ಶನ ಆಯಿತು ಬಿಡು ಅಂತಂದ್ರು.
ನೋಡು. ಒಂದು ವಿಷಯ ಹೇಳೋದು ಕೇಳು. ದೇವಸ್ಥಾನಕ್ಕೆ ನೀವು ಹೋಗ್ತೀರಿ ಅಲ್ವಾ?
ಹ್ಞೂ ನಿಜ ಗುರು,
ದೇವಸ್ಥಾನಕ್ಕೆಲ್ಲ ಹೋಗ್ತೀರಿ. ಅಲ್ಲಿ ಹನ್ನೆರಡು ಗಂಟೆಗೆ ಬಾಗಿಲು ಹಾಕಿದೆ ಅಥವಾ ಮಹಾಪೂಜೆ ಆದ ನಂತರ ಎರಡು ಗಂಟೆಗೆ ಒಂದು ಗಂಟೆಗೆ ಬಾಗಿಲು ಹಾಕ್ತಾರೆ ಅಲ್ವಾ ದೇವಸ್ಥಾನದಲ್ಲಿ.
ಹೋಗ್ತೀವಿ.
ಬಾಗಿಲು ಹಾಕಿದ ನಂತರ ಅವರು ಬಾಗಿಲು ತೆಗೆಯೋರಿಗೆ ಕಾಯಬೇಕಲ್ಲ, ಹಾಂ ಕಾಯಬೇಕಲ್ಲ.
ನಿಜ ತೆಗಿ ನಿಜ ನಿಜ ಗುರು, ಹಾಂ
ಪ್ರತಿಯೊಂದು ವಿಚಾರದಲ್ಲಿ ಹಾಗೆ ಅಲ್ವಾ? ಪ್ರತಿಯೊಂದು ವಿಷಯದಲ್ಲಿ ಕಾಯ್ತಾರಲ್ವ? ಸತ್ಯ ಅಲ್ವಾ ಇದು?
ಸತ್ಯ
ಹಾಗಿರುವಾಗ ಜೀವಂತವಾಗಿರುವ ಒಂದು ಸಿದ್ಧರೋ, ಜ್ಞಾನಿಗಳೋ, ಯೋಗಿಗಳೋ, ಗುರುಗಳೋ ಸಿಕ್ಕಿದರೆ ಯಾವ ರೀತಿ ಇರಬೇಕು, ಅವರ ದರ್ಶನ ಮಾಡಲಿಕ್ಕೆ ಹೋಗುವ ಯಾವ ರೀತಿ ಹೋಗಬೇಕು ಎಂಬ ಜ್ಞಾನ ಭಕ್ತನಿಗಿರಬೇಕು.
ಗುರುಗಳು ಕಾಯ್ಬೇಕು.
ಆ ಒಂದು ದಿನ ಎರಡು ದಿನ ಆದರೂ ಕಾಯಬೇಕು.
ಕಾಯಿ
ಕಾಯುವುದರಲ್ಲಿರುವಷ್ಟು ಸಂತೋಷ ಉಂಟಲ್ವ, ಅದರಲ್ಲಿ ಸಿಗುವಷ್ಟು ಫಲ, ಅದರಲ್ಲಿ ಸಿಗುವಷ್ಟು ಜ್ಞಾನ ಇನ್ನೊಂದರಲ್ಲಿ ಸಿಗುವುದಿಲ್ಲ.
ಯಾರು
ಅದು ಮೊದಲು ಕಲಿಸಿಕೊಡುವ ಜ್ಞಾನ ಯಾವುದು ಗೊತ್ತುಂಟ?
ಇಲ್ಲ ಗುರುಗಳೇ,
ತಾಳ್ಮೆಯನ್ನು. ಅದು ಮೊದಲು ಕಲಿಸಿಕೊಡುವ ಜ್ಞಾನ ಯಾವುದು ಗೊತ್ತುಂಟ?
ನಿಜ ಗುರುಗಳೇ,
ಪ್ರೀತಿಯನ್ನು. ಕಾಯುವುದು ಅದಷ್ಟು ಸುಲಭದ ವಿಚಾರ ಅಲ್ಲ. ಆ ಕಾಯುವುದು ಅಂದರೆ ನಂಬಿಕೆ, ಕಾಯುವುದು ಅಂದರೆ ನಂಬಿಕೆ, ಆ ಕಾಯುವುದು ಅಂದರೆ ಸತ್ಯ, ಪರಮ ಸತ್ಯ.
ನಂಬಿಕೆ
ಆ ನಾನು ನೋಡಿಯೇ ನೋಡ್ತೇನೆ, ದರ್ಶನ ಮಾಡಿಯೇ ಹೋಗ್ತೇನೆ ಅಂತೇಳಿ. ಇನ್ನು ಕೆಲವರು ಹಾಗೆ ಬರುವುದಿಲ್ಲ, ಅತಿಥಿಗಳಾಗಿ ಬರ್ತಾರೆ ಭಕ್ತಾದಿಗಳೆಲ್ಲ. ಅತಿಥಿಗಳು ಜಸ್ಟ್ ಒಂದು ಕ್ಯೂರಿಯಾಸಿಟಿ, ಕುತೂಹಲ, ಆ ಕುತೂಹಲಕ್ಕೆ ಬರ್ತಾರೆ.
ಹ್ಞೂ
ಒಂದ್ಸಲ ನೋಡುವ ಹೇಗಿದ್ದಾರೆ ನೋಡುವ, ಹಾಂ ಏನು ಹೇಳ್ತಾರೆ ನೋಡುವ, ಇವ್ರಿಗೆಷ್ಟು ಜ್ಞಾನ ಉಂಟು ನೋಡುವ, ಪರೀಕ್ಷೆ ಸಾವಿರಾರು ರೀತಿಯಲ್ಲಿ ಇರ್ತದೆ.
ನಿಜ ಇರುತ್ತೆ.
ಎಲ್ಲ ರೀತಿಯಲ್ಲಿ ಗುರುಗಳು ಇರುವುದಿಲ್ಲ ಅಲ್ವಾ? ಹಾಂ, ಅರ್ಥ ಆಗ್ತದೆ ನಿಮಗೆ? ಗುರುಗಳ ಸ್ಥಿತಿಯಲ್ಲೇ ಗುರುಗಳಿರುವುದು, ಎಲ್ಲ ರೀತಿಯಲ್ಲಿ ಗುರುಗಳಿದ್ದರೆ ಆಗುವುದಿಲ್ಲ ಅಲ್ಲ. ಆದರೆ ಎಲ್ಲವನ್ನು ತಿಳಿದು ಅವರ ಸ್ಥಿತಿಯಲ್ಲಿ ಅವರಿರ್ತಾರೆ. ಆದ ಕಾರಣ ಅವರ ಸ್ಥಿತಿಯಲ್ಲಿ ಅವರಿರುವುದು ಅಂತ ಹೇಳೋದು. ಅದಷ್ಟು ಸುಲಭದ ವಿಚಾರ ಅಲ್ಲ ಅಲ್ಲ. ಹಾಂ,
ನಿಜ ಗುರುಗಳೇ.
ಬಂದ ಭಕ್ತ ಹೇಳ್ಬೋದು, ನಾನು ಕಾಯ್ತಾ ಇದ್ದೇನೆ, ನಾನು ಇಷ್ಟು ಕಾಯಿಸಿದ್ರು, ಹಾಂ ನನಗೆ ದರ್ಶನವೇ ಕೊಡಲಿಲ್ಲ. ಹಾಂ ಸರಿಯಪ್ಪ, ಈಗ ನಾನೊಂದು ಕೇಳೋದು, ನಿನಗೆ ಸಿಗಬೇಕು ಅಂತ ಇದ್ದರೆ ನೀನು ನಿದ್ರೆ ಮಾಡಿದರೂ ನಿನಗೆ ಸಿಗ್ತದೆ, ಎಬ್ಬಿಸಿ ಕೊಟ್ಟು ಬಿಡ್ತಾರೆ.
ಹ್ಞೂ ಸರಿ ಸಿಕ್ ಸಿಕ್
ನಿನಗೆ ಸಿಗುವುದಿಲ್ಲ ಅಂತ ಹೇಳಿ ಇದ್ದರೆ ಅದು ಕಣ್ಣ ಮುಂದೆ ಇದ್ದರೂ ನಿನಗೆ ಸಿಗುವುದಿಲ್ಲ.
ಇಲ್ಲ ಗುರುಗಳೇ, ಇದು ಮೂರನೇ ಭೇಟಿಲಿ ನೀವು ಹೇಳಿದ್ರಿ, ನಿನಗೆ ಸಿಗಬೇಕು ಅಂತಿದ್ರೆ ಅದು ಸಿಕ್ಕೇ ಸಿಗುತ್ತೆ, ಅದು ಎಲ್ಲಿದ್ರೂ.
ಹಾಂ ಹಾಂ ಖಂಡಿತವಾಗಿ
ಸಿಗಲ್ಲ ಅಂತ ಇದ್ದರೂ ಕಣ್ಣೆದುರುಗಡೆ ಇದ್ದರೂ ಸಿಗಲ್ಲ ಅಂತ ನೀವು ಅವತ್ತೇ ನಮಗೆ ತಿಳಿಸ್ಕೊಟ್ರಿ ಗುರುಗಳೇ.
ಖಂಡಿತವಾಗಿ ಸತ್ಯವನ್ನು, ಈ ಸತ್ಯವನ್ನು ತಿಳಿಯಿರಿ. ಪ್ರತಿಯೊಬ್ಬ ಮನುಷ್ಯರು ತಿಳಿಬೇಕಾದ ಸತ್ಯ ಇದು. ಪ್ರತಿಯೊಬ್ಬ ಮನುಷ್ಯರು ತಿಳಿಬೇಕಾದಂಥ ಸತ್ಯ ಇದು. ಇದು ತಿಳಿದರೆ ಜೀವನದಲ್ಲಿ ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ, ಜೀವನದಲ್ಲಿ ಎಷ್ಟೋ ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಆಗ್ತದೆ. ನೆಗೆಟಿವ್ ಥಾಟ್ಸ್ ಬರೋದು ಹೇಗೆ?
ನೆಗೆಟಿವ್ ಥಾಟ್ಸ್ ಅಂದರೆ ಗುರುಗಳೇ, ನಾನು ಯಾವುದಕ್ಕೆ ಕೈ ಹಾಕಿದ್ರು, ಈಗ ಸಪೋಸ್ ಒಂದೊಂದು ಒಂದು ಬಿಸ್ನೆಸ್ಸು ಇಲ್ಲ ಏನೋ ಒಂದು ಕೈ ಹಾಕಿದ್ರು ಏನಾರ ಒಂದು ನೆಗೆಟಿವ್ ಇತ್ತು, ಸ್ವಲ್ಪ ಇಲ್ಲಿಗೆ ಬಂದು ಹೋಗಿ ತಮ್ಮ ದರ್ಶನ ಮಾಡ್ಕೊಂಡು ಹೋದ್ಮೇಲೆ ಗುರುಗಳೇ ಒಂದು ಸ್ವಲ್ಪ ಒಂದು ನನಗೆ ನೆಗೆಟಿವ್ನೆಸ್ ಒಂದು ಸ್ವಲ್ಪ ಹೋಗಿದೆ ಗುರುಗಳೇ.
ಎಲ್ಲವೂ ಹೋಗ್ತದೆ, ಮರವಾಗಿ ಬೆಳೆದಿರ್ತದೆ.
ಹಂಗಾಗಿ
ಅರ್ಥ ಆಯ್ತಲ್ವಾ? ಕೆಲವೆಲ್ಲ ವಿಚಾರಗಳು ಮರವಾಗಿ ಬೆಳೆದಿರ್ತದೆ ಒಳಗೆ, ಅದು ಬೇರು ತುಂಬ ಬಿಟ್ಟಿರ್ತದೆ, ಅದನ್ನು ಕೀಳಲಿಕ್ಕೆ ಭಾಳ ಕಷ್ಟ ಉಂಟು.
ಏನಂದರೆ ಏನಾರು ಒಂದು ವ್ಯವಹಾರ ಮಾಡೋಕ್ಕೋದ್ರೆ ಒಂದು ಬ್ಯಾಕ್ ಸಪೋರ್ಟ್ ಆಗಲಿ ಯಾವುದೂ ಇರಲಿಲ್ಲ ಗುರು. ಈಗಲೂ ಅವನು ಒಬ್ಬ ಒಬ್ಬನಾಗೆ ಹಾಕ್ಬೇಕು ಕೈ ಅಂದರೆ ಬ್ಯಾಕ್ ಸಪೋರ್ಟ್. ಅದೇ ನೀವು ಹೇಳ್ದಂಗೆ ಈಗ ಒಂದು ಫೈನಾನ್ಷಿಯಲ್ ಒಂದು ಏನೇ ಒಂದು ನಡಿಬೇಕಾದ್ರೆ ಒಂದು ಫೈನಾನ್ಷಿಯಲ್ ಇದಿರಬೇಕು ಗುರುಗಳೇ. ನಾವು ಏನೇ ಕೈ ಹಾಕಕ್ಕೆ ಹೋದರೂ ಅದು ನೆಗೆಟಿವ್ ಆಗ್ತಿತ್ತು ಇಷ್ಟು ದಿನ.
ನೋಡು, ಹೇಳೋದು ಕೇಳು, ನೆಗೆಟಿವ್ ಥಾಟ್ಸ್ ಬರೋದು ಹೇಗೆ ಗೊತ್ತಾ? ಈ ಮೂಢನಂಬಿಕೆ ಇದೆ ಅಲ್ವಾ, ಈ ಮೂಢನಂಬಿಕೆಯನ್ನು ಹೆಚ್ಚಾಗಿ ನಾವು ನಂಬುತ್ತೇವಲ್ಲ, ಆಗ ನೆಗೆಟಿವ್ ಥಾಟ್ಸ್ ಎಂಬುದು ಹೆಚ್ಚಾಗಿ ಬರುವುದು ಒಂದು ವಿಷಯ.
ಹೌದು.
ಇನ್ನೊಂದು ನೆಗೆಟಿವ್ ಥಾಟ್ಸ್ ಬರೋದು ಹೇಗೆ ಗೊತ್ತಾ? ತನ್ನ ಮೇಲೆ ತನಗೆ ನಂಬಿಕೆ ಇಲ್ಲದಿದ್ದರೆ ನೆಗೆಟಿವ್ ಥಾಟ್ಸ್ ಬರೋದು.
ಇಲ್ಲ ಗುರುಗಳೇ, ನನ್ನ ಮೇಲೆಲ್ಲ, ಬಟ್ ಏನೇ ಒಂದು ಪ್ರಯತ್ನ ಮಾಡಿ ಒಂದು ಬಿಸ್ನೆಸ್ ಒಂದು ವ್ಯವಹಾರ ಮಾಡ್ಬೇಕು, ಈ ಕೆಲಸ ಜೊತೆ ಒಂದನ್ನೇ ಇದು ಮಾಡೋಕ್ಕಾಗಲ್ಲ ಅಂತ ಅಂದಾಗ ಒಂದು ಏನಾರೋ ಒಂದು ಎಡವಟ್ಟು.
ಖಂಡಿತವಾಗಿಯೂ ಹೇಳೋದು ಕೇಳು, ಒಂದು ಸಲ ಎಡವಟ್ಟಾಯಿತು ಜೀವನದಲ್ಲಿ, ನೆಕ್ಸ್ಟ್ ಒಂದು ನಾವು ಕೆಲಸ ಮಾಡಲಿಕ್ಕೆ ಹೋಗುವ ಹಳೆಯ ಥಾಟ್ಸ್ ಬರ್ತದೆ, ಏನು ಎಡವಟ್ಟು ಆಗ್ಬೋದಾ, ಆ ಥಾಟ್ಸ್ ಬರಬಾರ್ದು.
ಸರಿ
ಅಯ್ಯೋ ನಾನು ಎಲ್ಲಿ ಹೋದರೂ ನೆಗೆಟಿವ್ ಆಗ್ತಾ ಉಂಟಲ್ಲ, ಅದು ನಾವೊಂದು ಹೆಜ್ಜೆ ಇಡುವಾಗಲೇ ನೆಗೆಟಿವ್ ಥಿಂಕಲ್ಲಿ ಹೆಜ್ಜೆ ಇಡೋದು ಪ್ರಯತ್ನ. ಅರ್ಥ ಆಯ್ತಲ್ವಾ?
ಸರಿ.
ಹಾಂ, ಇನ್ನು ಈ ರೀತಿ ಆಗಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಸ್ವಲ್ಪ ಸೂಕ್ಷ್ಮವಾಗಿ, ಇದು ಈಗ ಮನಸ್ಸಿಗೆ ಸಂಬಂಧಪಟ್ಟ ವಿಚಾರ ಹೇಳಿದ್ದು, ಮನುಷ್ಯನ ಪ್ರಯತ್ನಕ್ಕೆ ಸಂಬಂಧಪಟ್ಟ ವಿಚಾರವನ್ನು ಹೇಳಿದ್ದು. ಇನ್ನು ಇದರಿಂದ ಸೂಕ್ಷ್ಮವಾಗಿ ಹೇಳಬೇಕು ಅಂತ ಹೇಳಿದರೆ, ಈ ನೆಗೆಟಿವ್ ಥಾಟ್ಸ್ಗಳು, ನೆಗೆಟಿವ್ ಎನರ್ಜಿಗಳೆಲ್ಲ ಕನೆಕ್ಟ್ ಆಗೋದು ಹೇಗೆ ಅಂತ ಹೇಳಿದರೆ, ನಮ್ಮ ಕುಟುಂಬದಲ್ಲಿ ಯಾರಾದರೂ ಒಬ್ಬರು ದುರ್ಮರಣ ಪಟ್ಟಿದ್ದರೆ, ಅವರ ಒಂದು ಆತ್ಮ ಸರಿಯಾದ ಸ್ಥಿತಿಯಲ್ಲಿ ಇಲ್ಲದಿದ್ದರೆ, ಅದು ಯಾವುದೋ ಒಂದು ರೀತಿಯಲ್ಲಿ ನಮಗೆ ಕೆಲವೆಲ್ಲ ವಿಷಯವನ್ನು ಹೇಳಿಕೊಡಲಿಕ್ಕೆ ಬರುವಾಗ ಅದು ನೆಗೆಟಿವ್ ಆಗಿ ನಮಗೆ ಕಣ್ಣಿಗೆ ಕಾಣ್ತದೆ.
ಹ್ಞೂ ಹ್ಞೂ ಅರ್ಥ ಆಯ್ತು.
ಅರ್ಥ ಆಗ್ತದಾ? ಅದು ನಿಮ್ಮ ನಿಮ್ಮ ಕುಟುಂಬದಲ್ಲಿ ಹಿರಿಯರ ಹತ್ರ ಕೇಳಬೇಕು, ಏನಾಗಿದೆ, ನಮ್ಮಿಂದ ಯಾರಿಗೆ ತೊಂದರೆ ಆಗಿದೆ. ಹಾಂ, ಇನ್ನೊಂದು ರೀತಿ ನೆಗೆಟಿವ್ ಥಾಟ್ಸು, ಏನು ಮಾಡಿದರೂ ಸಕ್ಸಸ್ ಆಗೋದಿಲ್ಲ ಅಂತ ಹೇಳಿದರೆ, ಹಾಂ, ಒಂದು ನಮ್ಮ ಕುಟುಂಬದಲ್ಲಿ ಯಾರಾದರೂ ಒಬ್ಬರು ಏನಾದರೂ ಒಂದು ತೊಂದರೆ ಮಾಡಿರ್ಬೋದು ಯಾರಿಗಾದರೂ.
ಇಲ್ಲ, ಈಗ ನೀವು ಎರಡನೇ ಪಾಯಿಂಟ್ ಹೇಳಿದ್ರಲ್ಲ ಗುರುಗಳೇ, ಹಾಂ ಅದೇ ನನಗೀಗ ಈಗ ಮುಂದೆ ಈಗ ನಿಮ್ಮ ಇಲ್ಲಿ ದರ್ಶನ ಮಾಡೋಕ್ಕೆ ಮುಂಚೆ ಇದ್ದಿದ್ದು ನನ್ನ ಪ್ರಶ್ನೆ, ಸಕ್ಸಸ್ಗೆ ಹೋದ್ರೆ ಸಾಕು ಇನ್ನು ಒಂದು
ಹಾಂ ಹ್ಞೂ ಅರ್ಥ ಆಗ್ತಾ ನಿಮಗೆ?
ಅರ್ಥ ಆಗ್ತಿದೆ ಗುರುಗಳೇ. ಆ ಸಕ್ಸಸ್ ಅಂತ ಹೋಗಿ ಏನೋ ಒಂದು ಕೆಲಸ ತೊಗೋಬೇಕಾದ್ರೂ ಸಖತ್ತು ಹಿಂದೆ ಮುಂದೆ ಹೋಗಿ ಒಂದು ವರ್ಷ ಅಲ್ದಿರೋದು ಗುರುಗಳೇ ಈ ಅಪಾಯಿಂಟ್ ತಗೊಳ್ಳೋಕ್ಕೆ.
ಹಾಂ
ಆಗಲೂ ಸಖತ್ತು ಎಫರ್ಟ್ ಹಾಕಿ ಕೆಲಸ ತೊಗೊಂಡಿದ್ದು, ಕೈ ಕಾಲು ಹಿಡ್ದು ತುಂಬ ಎಫರ್ಟ್ ಹಾಕಿದ್ದು.
ಹ್ಞೂ ಸತ್ಯವೇ ಹೇಳೋದು. ಆ ಪ್ರಯತ್ನ ಪಟ್ಟಿಯಲ್ಲ ನೀನು, ಪ್ರಯತ್ನ ಪಟ್ಟು ಹೋದೆ ಅಲ್ವಾ? ಆ ಕೆಲಸದಲ್ಲಿ ಇನ್ನೂ ಪ್ರೀತಿಯಿಂದ ಗೆಲ್ಲಬೇಕಷ್ಟೆ. ಎಲ್ಲವನ್ನು ಸಹಿಸಿಕೊಳ್ಬೇಕು, ಎಲ್ಲವನ್ನು ಸಹಿಸಿಕೊಳ್ಳೋ ಗುಣ ಬರಬೇಕು. ಒಂದು ಗುರುವಿನ ಹತ್ರ ಬಂದರೆ ಏನಾಗ್ತದೆ ಅಂತ ಹೇಳಿದರೆ, ಎಲ್ಲವನ್ನು ಸಹಿಸಿಕೊಳ್ಳೋ ಗುಣ ಬರ್ತದೆ. ಎಲ್ಲವನ್ನು ಸಹಿಸಿಕೊಳ್ಳೋ ಗುಣ ಯಾರಿಗೊಬ್ಬನಿಗೆ ಬರ್ತದೋ ಅವನು ಈ ಪ್ರಪಂಚವನ್ನು ಬಹಳ ಸುಲಭವಾಗಿ ಕ್ರಾಸ್ ಮಾಡಿಕೊಂಡು ಹೋಗ್ತಾನೆ.
ಅವನ ಜೀವನವನ್ನು ಬಹಳ ಸುಂದರವಾಗಿ ತಗೊಂಡು ಹೋಗ್ತಾನೆ. ಎಲ್ಲವನ್ನು ಕ್ರಾಸ್ ಮಾಡುವ ಶಕ್ತಿ ಇರ್ತದೆ, ಎಲ್ಲವನ್ನು ಸಹಿಸುವ ಶಕ್ತಿ ಇದ್ದರೆ ಎಲ್ಲವನ್ನು ಸಹಿಸಿಕೊಳ್ತಾನೆ ಅವ, ಏನಾದರೂ ಸರಿ ಅಂತೇಳಿ.
ಸರಿ.
ಅದೊಂದು ಅದ್ಭುತ ಶಕ್ತಿ ಅದು. ಆ ಶಕ್ತಿ ಯಾರಿಗೂ ಬರುವುದಿಲ್ಲ, ಆ ಚೈತನ್ಯ ಯಾರಿಗೂ ಬರುವುದಿಲ್ಲ. ಅದು ಬರಬೇಕು ಅಂತ ಹೇಳಿದರೆ ಉಂಟಲ್ವ, ಅವನ ಜೀವನದಲ್ಲಿ ಒಂದು ಕಠಿಣವಾದ ಗುರು ಇರಬೇಕು, ಇಲ್ಲ ಅವನ ಜೀವನದಲ್ಲಿ ಅಂಥ ಒಂದು ಘಟನೆ ನಡ್ ನಡೆದಿರಬೇಕು, ಅವ ಅನುಭವಿಸಿರಬೇಕು ಆ ಘಟನೆಯನ್ನು, ಅದು ಅವನ ಸ್ವಂತ ಅನುಭವ ಆಗಿರ್ತದೆ.
ಏನಕ್ಕೆ ಹೇಳಿದೆ ಅಂದರೆ ಗುರುಗಳು, ನಾನು ಸ್ಪೋರ್ಟ್ಸಲ್ಲಿ ಹ್ಯಾಂಡ್ಬಾಲ್ ಪ್ಲೇಯರು.
ಹಾಂ
ಸೊ ಮೂವತ್ತು ವರ್ಷ ಒಂದೇ ಕ್ಲಬ್ಬಿಗೆ ಆಡಿದೆ, ಸಖತ್ ಪ್ರಯತ್ನ ಪಟ್ಟೆ, ಅಲ್ಲಿ ಅಲ್ಲೂ ನನಗೆ ಸೋಲಾಯಿತು. ಕೊನೆಗೆ ಈ ಕೆಲಸ ನನ್ನ ಕೈ ಹಿಡೀತು ಗುರುಗಳು.
ಹ್ಞೂ
ಸ್ಪೋರ್ಟ್ಸು ಇದಾಗಲಿಲ್ಲ. ಕೊನೆಗೆ ಟೆಕ್ನಿಕಲ್ ಲೈನಿಗೆ ಬಂದೆ, ಬಾಯ್ಲರ್ ಆಪ್ರೇಟರ್ ಆಗಿ. ಈಗ ಅಲ್ಲಿ ಕೆ ಎಮ್ ಎಫ್ ಅಲ್ಲಿಗೆ ಹದಿಮೂರು ವರ್ಷ ಸರ್ವಿಸ್ ಮುಗಿಸಿದ್ದೀನಿ ಗುರು.
ಅದನ್ನೇ ಹೇಳುವುದು ನಾನು. ಅವನವನ ವಿಧಿಗೆ ಸಂಬಂಧಪಟ್ಟು, ಅವನವನ ಕರ್ಮಕ್ಕೆ ಸಂಬಂಧಪಟ್ಟು ಏನಾಗಬೇಕು ಅದು ಹಾಗೆಯೇ ಆಗ್ತದೆ. ಎಷ್ಟೆಷ್ಟೇ ಕಲ್ತವರಿದ್ದಾರೆ, ದೊಡ್ಡ ದೊಡ್ಡ ಗ್ರ್ಯಾಜುಯೇಟ್ ಆದವರಿದ್ದಾರೆ, ಅರ್ಥ ಆಯ್ತಲ್ವ? ಏನೇನೋ ಕೆಲಸ ಮಾಡ್ತಾ ಇದ್ದಾರೆ, ಅರ್ಥ ಆಯ್ತಲ್ಲ?
ಹಾಂ,
ಅವರು ಕಲ್ತದ್ದಕ್ಕೂ ಅವರ ಕೆಲಸಕ್ಕೂ ಸಂಬಂಧವೇ ಇಲ್ಲ.
ಸಂಬಂಧವಿರೋದಿಲ್ಲ.
ಅರ್ಥ ಆಗ್ತಾ ಇರೋದು? ಏನು ಕಲಿಯದವ ಎಷ್ಟು ಎತ್ತರದಲ್ಲಿ ಕೂತ್ಕೊಂಡಿದ್ದಾನೆ, ಎಜುಕೇಷನ್ನೇ ಇಲ್ಲ ಅವನಿಗೆ.
ನಿಜ.
ಹಾಂ, ಇದು ಎಜುಕೇಷನಿಂದ ಆಗೋದಾ?
ಇಲ್ಲ.
ಇದು ಕಲಿಯುವಿಕೆಯಿಂದ ಆಗೋದಾ? ಅಲ್ಲ. ಈಗ ನೆಗೆಟಿವ್ ಥಾಟ್ಸ್ನ ಬಗ್ಗೆ ಮಾತಾಡೋದು, ಅರ್ಥ ಆಯ್ತಾ?
ಹ್ಞೂ ನೆಗೆಟಿವ್.
ಇದು ವಿಷಯ ಬೇರೆ ಕಡೆ ಹೋಗ್ತಾ ಉಂಟು. ಈಗ ನಾವು ಪುನಃ ಅಲ್ಲಿಗೆ ಬರಬೇಕು ಅಂತ ಹೇಳೋದು.
ಹಾಂ
ಆ ನೆಗೆಟಿವ್ ಥಾಟ್ಸ್ ಬರೋದು ಹೇಗೆ, ಆ ನೆಗೆಟಿವ್ ಎಂಬ ಎನರ್ಜಿ ನಮ್ಮನ್ನು ಕನೆಕ್ಟ್ ಆಗೋದು ಹೇಗೆ ಅಂತ ಹೇಳಿದರೆ, ಒಂದು ನಮ್ಮ ಹಿರಿಯರು, ಇಲ್ಲ ನಾವು ನಾವೇ ಸ್ವಂತ, ಅರ್ಥ ಆಗ್ತದ?
ಹಾಂ ಹಾಂ ಸೊ ಹ್ಞೂ
ಇನ್ನು ಯಾರಾದರೂ ಕುಟುಂಬದಲ್ಲಿ ಇದ್ದವರು ಏನೋ ಒಂದು ದೊಡ್ಡ ತಪ್ಪು ಮಾಡಿದರೆ ಅದು ಮನಸ್ತಾಪವಾಗಿ ಪರಿವರ್ತನೆ ಆದರೆ, ಅದು ವಾಕ್ ಎಂಬ ವಿಚಾರದಲ್ಲಿ ಬಂದು ಬಿಟ್ಟರೆ ಬಾಯಿಂದ, ಈಗ ನಮ್ಮ ನಮ್ಮಿಂದ ಯಾರಿಗೂ, ಅದು ನಮ್ಮ ಕುಟುಂಬದಿಂದ ಯಾರಿಗೂ ಒಬ್ಬರಿಗೆ ಭಾಳಷ್ಟು ತೊಂದರೆ ಆಗಿದೆ, ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಅಂತ ಆದರೆ ಅದು ಹೇಳುವುದು ಬೇಡ, ಅರ್ಥ ಆಯ್ತಾ? ಯಾರಿಗೋ ಒಂದು ತೊಂದರೆ ಆಗಿದೆ, ಏನೋ ಒಂದು ಆಗಿದೆ ಅಂತ ಹೇಳುವಾಗ ಅವರು ಏನೋ ಒಂದು ಪ್ರಾರ್ಥನೆ ಮಾಡಿಬಿಡ್ತಾರೆ, ಅರ್ಥ ಆಯ್ತಲ್ವ?
ನಿಜ ಗುರುಗಳೇ, ಅದೇ ಹೇಳು.
ಏನೋ ಒಂದು ಮನಸ್ಸು ನೊಂದು ಬಿಟ್ಟು ಹೇಳಿಬಿಡ್ತಾರೆ. ಆ ಮನಸ್ಸು ನೊಂದು ಬಿಟ್ಟು ಹೇಳಿದ ವಿಚಾರ ಉಂಟಲ್ವ, ಅದು ಕೂಡ ಒಬ್ಬರ ಜೀವನದಲ್ಲಿ ನೆಗೆಟಿವ್ ಆಗಿ ಪರಿವರ್ತನೆ ಹೊಂದುತ್ತದೆ. ಏನು ಕೆಲಸ ಮಾಡಿದರೂ ಸಕ್ಸಸ್ ಕೊಡುವುದಿಲ್ಲ ಅದು. ಹಾಗೆ ಅನೇಕ ರೀತಿಯಲ್ಲಿ ಇಂಥ ವಿಷಯಗಳು ಬರ್ತದೆ ಅಂತ ಹೇಳೋದು. ಒಂದು ನಮ್ಮ ಬೇಜವಾಬ್ದಾರಿತನದಿಂದ ಬರ್ತದೆ, ನಮ್ಮ ಕೇರ್ಲೆಸ್ಸಿಂದ ಬರ್ತದೆ, ನಮ್ಮ ಮನಸ್ಸು ದುರ್ಬಲ ಆದ ಕಾರಣ ಬರ್ತದೆ, ತನ್ನಂಬಿಕೆ ಇಲ್ಲದ ಕಾರಣ ಬರ್ತದೆ. ಇನ್ನು ಇದರಿಂದ ಸೂಕ್ಷ್ಮವಾಗಿ ಹೇಳಬೇಕಾದರೆ, ಈಗ ಹೇಳಿದ ಹಾಗೆ ಈ ಆತ್ಮಗಳು, ಅರ್ಥ ಆಯ್ತಲ್ವ, ಇದರಿಂದಲೂ ನೆಗೆಟಿವ್ ಬರ್ತದೆ. ಇನ್ನು ಸೂಕ್ಷ್ಮವಾಗಿ ಹೇಳಬೇಕಾದರೆ ಒಬ್ಬರ ಮನಸ್ಸು ನೋಯಿಸಿ ನೆಗೆಟಿವ್ ಬರ್ತದೆ. ಇನ್ನೂ ಸೂಕ್ಷ್ಮವಾಗಿ ಹೇಳಬೇಕಾದರೆ ನಾವು ತಿಳಿದು ಏನೋ ಒಂದು ತಪ್ಪು ಮಾಡ್ತೇವೆ, ಏನಾಗ್ತದೆ ನೋಡುವ ಅಂತೇಳಿ, ಅದರಿಂದಲೂ ಯಾವುದೋ ಒಂದು ರೀತಿಯಲ್ಲಿ ಬಾಧಿಸ್ತದೆ.
ಆಗುತ್ತೆ.
ಆದ ಕಾರಣ ಹೇಳೋದು, ಮನುಷ್ಯರಾಗಿ ಹುಟ್ಟಿದ್ದೇವೆ, ಇದು ಬಹಳ ಪವಿತ್ರ, ಇದನ್ನು ನಾವು ಯಾವುದೇ ಕಾರಣಕ್ಕೂ ವ್ಯರ್ಥ ಮಾಡಬಾರ್ದು.
ಇದನ್ನು ನಾವು ಯಾವುದೇ ಕಾರಣಕ್ಕೂ ವ್ಯರ್ಥ ಮಾಡಬಾರದು.
ಹ್ಞೂ.
ಕೂಡಿದಷ್ಟು ಒಳಿತನ್ನು ಮಾಡಿಕೊಂಡು ಪ್ರೀತಿಯಿಂದ, ಒಗ್ಗಟ್ಟಿನಿಂದ, ಶರಣಾಗತಿಯಿಂದ, ನಂಬಿಕೆಯಿಂದ, ಸದ್ಗುಣದಿಂದ ಜೀವನ ಮಾಡ್ತಾ ಹೋಗಬೇಕು.
ಹೋಗು.
ಏನಾದರೂ ಸರಿ, ಗಂಜಿ ಕುಡಿದ್ರೂ ಸತ್ಯದಲ್ಲಿ ಕುಡಿತೇನೆ ಅಂತೇಳಿ ಒಳ್ಳೆ ನೆಮ್ಮದಿಯಲ್ಲಿ ಕುಡಿಬೇಕು.
ನೆಮ್ಮದಿ. ನಿಜ.
ಅರ್ಥ ಆಯ್ತಲ್ಲ? ಇದು ಮೃಷ್ಟಾನ್ನ ಭೋಜನ ಊಟ ಮಾಡಿಕೊಂಡು ನೆಮ್ಮದಿ ಇಲ್ಲ ಅಂತೇಳಿದರೆ ಎಂಥದಕ್ಕೆ ಮೃಷ್ಟಾನ್ನ ಭೋಜನ, ಎಂಥದಕ್ಕೆ ಮನೆಯಲ್ಲಿ ಅಡುಗೆಯವರು, ಎಂಥದಕ್ಕೆ ದೊಡ್ಡ ದೊಡ್ಡ ಹೋಟೆಲ್ಗಳು? ಹಾಂ, ಹೋಟೆಲಿಗೆ ಹೋಗೋದು ಮಾತ್ರ, ಊಟ ಮಾಡ್ತಾರಾ? ಹಾಂ
ನಿಜ.
ಅಲ್ವಾ? ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ ನೋಡಿದರೆ ಹೋಟೆಲಿಗೆ ಹೋಗ್ತಾರೆ, ಒಂದು ಮುಟ್ತಾರೆ, ಬಿಡ್ತಾರೆ, ಹೋಗ್ತಾರೆ ಅಲ್ವಾ?
ಪರಿಪೂರ್ಣವಾಗಿ ಅದನ್ನು
ಹಾಂ, ಪರಿಪೂರ್ಣವಾಗಿ ಊಟ ಮಾಡಲಿಕ್ಕೆ ಆಗೋದಿಲ್ಲ, ಅದು ಸ್ಟೈಲಿಶಲ್ಲಿ ಬೇರೆ ಊಟ ಮಾಡೋದು.
ಮುಗಿಸಲ್ಲ. ಹ್ಞೂ. ಹ್ಞೂ.
ಹಾಂ ಅಲ್ವಾ?
ನಿಜ. ಎಷ್ಟೋ ಸರಿ ನಾನು ಹೋಟೆಲ್ ಲೈನಲ್ಲಿ ಕೆಲಸ ಮಾಡಿದ್ದೀನಿ, ಟೆಕ್ನಿಷಿಯನಾಗಿ ನೋಡಿದ್ದೀನಿ ಅವಾಗ ಎಷ್ಟೋ ಕೊನೆಗೆ ಅದನ್ನು ಬೇರೆ ಚೆಲ್ಲಿ ಚೆಲ್ಲುವಿದ್ದಾರೆ.
ಹ್ಞೂ ಆ ಖಂಡಿತ ಎಷ್ಟು ಬೇಜಾರಾಗ್ತದೆ ಅಲ್ವಾ?
ಇಲ್ಲ, ಕ ಕಣ್ಣೀರು ಹಾಕಿದ್ದೀನಿ ಗುರುಗಳು ನನ್ನ ಟೈಮಲ್ಲಿ, ಅದು ಹಂಗೆ ಅನಿಸ್ಬಿಟ್ಟಿದೆ.
ಅಲ್ವಾ?
ಪ್ಲೇಟಲ್ಲಿ ಅರ್ಧ ಅರ್ಧ ಮುಕ್ಕಾಲು ಭಾಗ ಹಂಗೆ ಹಂಗೆ ಹೋಟೆಲಲ್ಲಿ ನಾನು ಟೆಕ್ನಿಷಿಯನಾಗಿ ಮಾಡ್ಬೇಕಾದ್ರೆ ತುಂಬ ನೋಡ್ಬಿಟ್ಟಿದ್ದೀನಿ ನಾನು.
ಹಾಂ ಹಾಂ
ಹಂಗೆ
ಈ ವಿಷಯ ಯಾಕೆ ಬಂತು ಈಗ? ಈ ವಿಷಯ ಯಾಕೆ ಬಂತು ಈಗ?
ಅದೇ
ಹೋಟೆಲ್ನವ್ರಿಗೆ ಯಾಕೆ ಹೋಯಿತು?
ಎಷ್ಟೇ ಇದ್ರೂ ಮುಷ್ಟಾನ್ನ ನಾವು ತಿನ್ನೋಕ್ಕಾಗಲ್ಲ, ನೆಮ್ಮದಿ ಇರಲ್ಲ.
ನೆಮ್ಮದಿ, ನೆಮ್ಮದಿಗೆ ಬೇಕಾಗಿ ಹೋಯಿತು ಅಲ್ವಾ?
ನಿಜ.
ಸತ್ಯಕ್ಕೆ ಬೇಕಾಗಿ ಹೋಯಿತು. ಒಂದು ಗಂಜಿ ಕುಡಿಯುವುದಾದರೂ ಕೂಡ ಸತ್ಯದಿಂದ ಕೂಡಿ, ನೆಮ್ಮದಿಯಿಂದ ಕೂಡಿ, ಸಂತೋಷವಾಗಿರು.
ನೆಮ್ಮದಿಯಾಗಿ
ಒಂದೇ ಒಂದೇ ವಸ್ತ್ರ ಇರುವುದು ಅಂತ ಹೇಳಿದರೆ ಅದನ್ನು ಒಗೆದು ಹಾಕುವಂಥ ಒಂದು ಸ್ಥಿತಿ ನಿನ್ನಲ್ಲಿ ಇರಲಿ. ನನ್ನ ಹತ್ರ ಒಂದೇ ವಸ್ತ್ರ ಇರುವುದಪ್ಪ, ನನ್ನ ಸ್ಥಿತಿ ಇದುವೇ, ನಾನು ಹೀಗೆ ಇರ್ತೇನೆ.
ಹ್ಞೂ.
ಹಾಂ, ಯಾರಿಗೆ ಕಾಣದ ಹಾಗೆ ಹೋಗಿ ಅದನ್ನು ಒಗೆದು ಬಿಟ್ಟು ಎಲ್ಲಿ ಬೇಕಲ್ಲಿ ಒಣಗಿಸಿ ಬಿಟ್ಟು ಆ ವಸ್ತ್ರವನ್ನು ಹಾಕಿಕೊಂಡು ಬರ್ತಾನೆ. ಅರ್ಥ ಆಯ್ತಲ್ವ?
ನಿಜ.
ನಾವು ಸತ್ಯವನ್ನು ತಿಳಿದಿದ್ದಾನೆ ಅಂತ ಹೇಳೋದು. ಆ ಸತ್ಯವನ್ನು ತಿಳಿದುಕೊಂಡು ಅವನು ಸತ್ಯದ ಹೆಜ್ಜೆ ಇಟ್ಟುಕೊಂಡು ಮುಂದೆ ಹೋಗುವಾಗ ಅವನಿಗೆ ತನ್ನಿಂತಾನಾಗಿ ಭಗವಂತ ಒಂದೊಂದು ಹೆಜ್ಜೆ ಜೋಡಿಸ್ತಾ ಹೋಗ್ತಾನೆ. Thiruchitrambalam.
ಗುರುವೇ ಶರಣು. ಗುರುವೇ ಶರಣು.
Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಗುರುವೇ ನಮಃ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.